Rajatha Complex. ಹೌದು ಫ್ರೆಂಡ್ಸ್, ತುಂಬಾ ಜನಕ್ಕೆ ಗೊತ್ತು, ಚಿಕ್ಕಪೇಟೆಯಲ್ಲಿರುವಂತಹ ಈ Rajatha Complex ಅಲ್ಲಿ ಲೊಕೇಟ್ ಆಗಿರುವಂತದ್ದೇ ಬಂದ್ಬಿಟ್ಟು ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ರವರ ಸ್ಟೋರ್ಸು. ಸೊ ಈ ದಿನದಲ್ಲಿ ನಾನು ನಿಮಗೆ ತೋರ್ಸಕ್ ಬಂದಿರುವಂತದ್ದು ಬಂದ್ಬಿಟ್ಟು ಕಂಚಿ ಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ರವರ ಸ್ಟೋರ್ ವಿಡಿಯೋ ಆಗಿರುತ್ತೆ. ಕ್ವಾಲಿಟಿ, ಡಿಸೈನ್ಸ್, ವೆರೈಟೀಸ್ ಎಲ್ಲ ಸೂಪರ್ ಆಗಿದೆ. ಇಲ್ಲೇ ನೀವು ಬ್ಲೌಸ್ ಕೂಡ ಸ್ಟಿಚ್ ಮಾಡ್ಕೊಬಹುದು. ಸಿಂಗಲ್ ಪೀಸ್ ಕೂಡ ಹೋಲ್ಸೇಲ್ ಬೆಲೆಯಲ್ಲಿ ಸಿಗುತ್ತೆ. ಎಷ್ಟೋ ಜನ ನನ್ನ ಕೇಳ್ತಾ ಇರ್ತಾರೆ, ಅಕ್ಕ ಇಷ್ಟೊಂದು ಅಂಗಡಿ ತೋರಿಸ್ತಿರಲ್ವ್ರಾ, ಯಾವ್ದಾದ್ರು ಒಂದು ಒಳ್ಳೆ ಅಂಗಡಿ ಸಿಂಗಲ್ ಪೀಸ್ ಕೂಡ ನಿಮಗೆ ಹೋಲ್ಸೇಲ್ ಪ್ರೈಸಲ್ಲಿ ಸಿಲ್ಕ್ ಸ್ಯಾರೀಸ್ಗಳೆಲ್ಲ ಬೇಕು ಅಂತಂದ್ರೆ ಡೆಫಿನೆಟ್ ಆಗಿ ನೀವು ಇಲ್ಲಿ ಬಂದು ವಿಸಿಟ್ ಮಾಡ್ಕೋಬಹುದು. ಇನ್ನೂರ ಐವತ್ತು ರೂಪಾಯಿಂದ ಅರವತ್ತು ಸಾವಿರ ರೂಪಾಯಿ ತನಕ ನಿಮಗೆ ಎಲ್ಲಾ ತರ ವೆರೈಟೀಸಲ್ಲೂ ಸಹ ಸೀರೆಗಳೆಲ್ಲ ಅವೈಲೇಬಲ್ ಇರುತ್ತೆ. ದೊಡ್ಡ ಬೋರ್ಡ್ ಕೂಡ ಇರುತ್ತೆ. ಅಕ್ಕಪಕ್ಕದಲ್ಲೆಲ್ಲೂ ಕೇಳಿ ಮಿಸ್ಗೈಡ್ ಹೋಗದೆ ಕರೆಕ್ಟ್ ಆಗಿ ನಾನು ತೋರಿಸುವಂತ ಅಂಗಡಿಗೆ ಮಾತ್ರನೇ ವಿಸಿಟ್ ಮಾಡಿ. ಅಂಗಡಿ ಹೆಸರು ಬಂದ್ಬಿಟ್ಟು ಕಂಚಿ ಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್, ಓಕೆನಾ? ಸೊ ನಿಮಗೆ ಏನಾದರೂ ಸೀರೆಗಳು ಲೈಕ್ ಆರ್ನಿ, ಕಾಂಜೀವರಂ, ಧರ್ಮವರಂ, ಪ್ಪೋಚಂಪ್ಪಲ್ಲಿ ಮತ್ತೆ ಇವಾಗ ಟ್ರೆಂಡಲ್ಲಿರುವಂತಹ ಟಿಶ್ಯೂ ಸಿಲ್ಕ್ ಸ್ಯಾರೀಸ್ ಎಲ್ಲ ಬೇಕು ಅಂದ್ರೂ ಕೂಡ ನೀವು ಇಲ್ಲಿ ಬಂದು ಪರ್ಚೇಸ್ ಮಾಡ್ಕೋಬಹುದು. ಈ ದಿನದ ಕಲೆಕ್ಷನ್ಸ್ಗಳನ್ನ ನೋಡಿ ಯಾರಿಗಾದ್ರೂ ಸೀರೆಗಳೆಲ್ಲ ಇಷ್ಟ ಆಯ್ತು ಅಂದ್ರೆ ಬನ್ನಿ ನೋಡಿ ಖರೀದಿ ಮಾಡ್ಕೊಳ್ಳಿ. ಬ್ಲೌಸ್ ಕೂಡ ಇಲ್ಲೇ ಸ್ಟಿಚಿಂಗ್ ಮಾಡ್ಕೊಳ್ಳೋದ್ರಿಂದ ತುಂಬಾ ತುಂಬಾ ತುಂಬಾನೇ ಈಸಿಯಾಗಿ ನೀವು ಶಾಪಿಂಗ್ ಮಾಡ್ಕೊಂಡು ಹೋಗ್ಬೋದು.
ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್, ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ. ಎರಡು ಶಾಪ್ ಬಂದು Bengaluru Chickpet Rajatha Complex ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತು ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆಗೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ಜೊತೆಗೆ ರೋಡ್ ಕರೆ ಹೊಡ್ತಾರೆ. ಜೊತೆಗೆ ನಮ್ಮ Rajatha Complex ಎಂಟ್ರಿ ಆಗಿ ಆ ಮೆಟ್ಲತ್ತ ಸ್ಪಾಟಲತ್ತು ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ನಮ್ಮ ಶಾಪ್ ನೇಮ್ ಶುಭಲಕ್ಷ್ಮಿ ಸಿಲ್ಕ್ಸ್ ಬಿಟ್ರೆ ಬೇರೆ ಯಾವುದೇ ನೇಮಲ್ಲಿ ನಮ್ಮ ಶಾಪ್ ಇರಲ್ಲ. ನಿಮ್ಮನ್ನು ಬೇರೆ ಅಂಗಡಿ ಕರ್ಕೊಂಡೋಗಿ ಅವ್ರದ್ದು ಇದು ಅವ್ರದೇ ಶಾಪು ಅನ್ನೋ ಲೆಕ್ಕಾಚಾರದಲ್ಲಿ ಹೇಳ್ತಾರೆ. ದಯವಿಟ್ಟು ಬೇರೆ ನೇಮಲ್ಲಿ ನಮ್ಮ ಶಾಪ್ ಇರಲ್ಲ. ನಮ್ಮ ಶಾಪು ಶುಭಲಕ್ಷ್ಮಿ ಸಿಲ್ಕ್ಸ್ ನೇಮಲ್ಲೇ ಇರುತ್ತೆ. ನಿಮ್ಗೇನ ಕನ್ಫ್ಯೂಷನ್ ಮಾಡಿದ್ರೆ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳ್ಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತು ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮಗೆ ಇನ್ನೂರ ಐವತ್ತು ರೂಪಾಯಿಂದ ಅರವತ್ತು ಸಾವಿರ ರೂಪಾಯಿ ಎಲ್ಲ ವಿಧದ ಸಾರಿ ಸಿಕ್ಕುತ್ತೆ. ಜೊತೆಗೆ ನಮ್ಮಲ್ಲಿ ನಿಮಗೆ blouse stitching, aari works, gown stitching ಇದನ್ನು ಕೂಡ ನಿಮ್ಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತು ನೋಡಿದ್ರೆ ನಾನು ನಿಮಗೆ ತೋರಿಸ್ತೀನಿ ಮೂರ್ ಸಾವಿರ ರೂಪಾಯಿಂದ ಐದು ಸಾವಿರ ರೂಪಾಯಿ ಕೂಡ ಬರ್ತಕ್ಕಂಥ ವೆರೈಟೀಸ್ನ ನೋಡೋಣ ಬನ್ನಿ. ನಾನು ಫಸ್ಟ್ಗೆ ನಿಮಗೆ ಒಂದು tissue plain saree, matte finishing saree ತೋರಿಸ್ತಾ ಇದೀನಿ.
ಹ್ಮ್
ಬಹಳ ಬಹಳ ಚೆನ್ನಾಗಿದೆ ಸಾರಿ ಇದು. ಕಂಪ್ಲೀಟ್
ರೀಸೆಂಟ್ ಟೈಮ್ಸ್ ಅಲ್ಲಿ ಇದು ನನಗೆ ಫೇವ್ರೇಟ್ ಆಗ್ಬಿಡುತ್ತೆ ಸರ್.
ಸಖತ್ತಾಗಿದೆ ಮೇಡಮ್. ವೆರೈಟಿ ಅಂತೂ ಬಹಳ ಚೆನ್ನಾಗಿ ಬರುತ್ತೆ. ತುಂಬಾ ಸಾಫ್ಟ್ ಆಗಿದೆ ಇದು ಸಾರಿ.
ಹ್ಮ್
ಉಟ್ರೆ ನೀವು ಉಟ್ಟಿದೀವೋ ಇಲ್ವೋ ಅನ್ನೋ ತರ ಫೀಲ್ ಆಗುತ್ತೆ, ಅಷ್ಟು ಸಾಫ್ಟ್ ಆಗಿ ಬರುತ್ತೆ ವೆರೈಟಿ ಇದು.
ಫೀಲ್ ಆಗುತ್ತೆ.
ಇದರ ಬೆಲೆ ಬಂದ್ರೆ ನಿಮಗೆ ಮೂರ್ ಸಾವಿರದ ಇನ್ನೂರು ರೂಪಾಯಿ ಆಗಿರುತ್ತೆ.
Okay, three thousand two hundred super worthy ಅಲ್ಲ ಸರ್ ಈ ಪ್ರೈಸ್ಗೆ ಇದು?
Three thousand two hundred rupees, two hundred rupees. ಏ ಸಖತ್ತಾಗಿ ಕಲರ್ಸ್ಗಳು ಅಬ್ಸರ್ವ್ ಮಾಡ್ಬೇಕು ನೀವು ನೋಡಿ. ಒಂದೊಂದು ಕಲರ್ ಕೂಡ ಸಖತ್ತಾಗಿದೆ ಕಲರ್ಸ್ಗಳು ನೋಡಿ.
ಹ್ಮ್
ಎಲ್ಲ ಪೇಸ್ಟಲ್ ಕಲರ್ಸ್, ಎಲ್ಲರೂ ಇಷ್ಟಪಟ್ಟು ಉಡಂತ ಕಲರ್ಸ್ಗಳು ನೋಡಿ. ಇದರ ಬಂದ್ರೆ ನಿಮಗೆ three thousand two hundred rupees.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, three thousand three hundred three thousand two hundred rupees ಬೆಲೆಯುಳ್ಳ ಈ ಸೀರೆಗಳೆಲ್ಲ ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. The most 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 beautiful ಸೀರೆ. ಸೊ ಈ ಸೀರೆನ ಬಂದ್ಬಿಟ್ಟು ನೀವು ತೊಗೊಂಡ್ರಿ ಅಂದ್ರೆ ಅಷ್ಟು ಅಫೋರ್ಡಬಲ್ ಪ್ರೈಸಲ್ಲಿ ಒಳ್ಳೆ ಕಲೆಕ್ಷನ್ಸ್ ಕೊಟ್ಟಿದ್ದಾರೆ. ಈ ಸೀರೆ ನಿಮ್ಗೆ ಇಷ್ಟ ಆಯಿತು ಅಂದರೆ ಬನ್ನಿ ನೋಡಿ ಖರೀದಿ.
ನೋಡಿ, ನೆಕ್ಸ್ಟ್ ನಾನು ನಿಮಗೆ ಕೊಡ್ತೇನೆ ಒಂದು Bentex border.
Bentex border, okay.
Bentex border pure ಅಲ್ಲಿ ಬರ್ತಕ್ಕಂಥ ವೆರೈಟಿನ ನಾವು ಇಮಿಟೇಟ್ ಮಾಡಿ ಮಾಡಿಸಿದೀವಿ.
ಹಾಂ ಓಕೆ.
ಇದ್ರ ಬೆಲೆ ಬಂದು ನಿಮಗೆ ಮೂರ್ ಸಾವಿರದ ನಾನೂರ ಐವತ್ತು ರೂಪಾಯಿ ಬರುತ್ತೆ.
ಮೂರು ಸಾವಿರದ ನಾನ್ನೂರ ಐವತ್ತು.
ನಾನೂರ ಐವತ್ತು ನೋಡಿ, ಸಖತ್ತಾಗಿದೆ ಸರ್ ಇದು.
ಓಕೆ.
ತ್ರೀ ತೌಸಂಡ್ ಫೋರ್ ಫಿಫ್ಟಿನಲ್ಲಿ ಒಂದು ಬ್ಯೂಟಿಫುಲ್ ಅಫೋರ್ಡಬಲ್ ಪ್ರೈಸ್ ಇರ್ತಕ್ಕಂಥ ಬ್ಯೂಟಿಫುಲ್ ಸಾರಿ ವಿತ್ ಬ್ಲೌಸ್ ಕೂಡ ಕಾಂಟ್ರಾಸ್ಟ್ ಬರುತ್ತೆ.
ಹ್ಞೂ
ನೀವು ಅಬ್ಸರ್ವ್ ಮಾಡ್ಬೋದು, ಇದು ಸೇಮ್ ಸಾರಿ ಪ್ಯೂರಲ್ಲಿ ಕೂಡ ಬರುತ್ತೆ.
ಹೌದು ಹೌದೌದು, ನೋಡಿ ನೀವು.
ಅದೇ ವೆರೈಟಿನ ನಾನು ನಿಮಗೆ ಇಮಿಟೇಷನ್ ಅಲ್ಲಿ ಕೊಡ್ತಾ ಇದ್ದೀವಿ.
ಹಾಂ, ಇಮಿಟೇಷನ್ ಮಾಡ್ತಾ ಅಂತ.
ನೋಡಿ ಕಲರ್ಸ್ಗಳು ನೋಡಿ ಮೇಡಮ್, ಡಿಸೈನ್ಸ್ ಕಲರ್ಸ್ ಸಾಕಷ್ಟು ಬರುತ್ತೆ.
ಸೀರೆ ಕೂಡ ತುಂಬ ಸಾಫ್ಟ್ ಆಗಿ ಚೆನ್ನಾಗಿದೆ ಸರ್.
ಸಾಫ್ಟ್ ಇದೆ ಮೇಡಮ್, ಪ್ರತಿಯೊಂದು ಸಾರಿನೂ ಸಾಫ್ಟೇ ಮೇಡಮ್. ಯಾವುದು ಹಾರ್ಡಾಗಿರೋ ಸಾರಿ ಒಂದು ಪೀಸು ನಾನು ನಿಮಗೆ ತೋರಿಸಲ್ಲ, ಎಲ್ಲ ಕಂಪ್ಲೀಟ್ ಸಾಫ್ಟ್ ನೋಡಿ.
ಹ್ಞೂ ಹ್ಞೂ
ಎಲ್ಲ ಲೇಟೆಸ್ಟ್ ವೆರೈಟೀಸ್ ನೋಡಿ, ಒಂದಕ್ಕಿಂತ ಒಂದು ಚೆನ್ನಾಗಿ ಬರುತ್ತೆ. Colour combination designs totally new.
ಹ್ಞೂ
Three thousand four fifty.
Yes, obviously sir ಹೇಳ್ದಂಗೆ ತುಂಬಾನೇ ಯುನೀಕ್ ಆಗಿರುವಂಥ ಸೀರೆಗಳಿದೆಲ್ಲ. ಸೊ ಈ ಸತಿ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ ಬ್ರ್ಯಾಂಡ್ ನ್ಯೂ ಕಲೆಕ್ಷನ್ಸ್ ಬಂದಿದೆ. ಬೇಗ ಬೇಗ ಬನ್ನಿ ನೋಡಿ, ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಈ ಸೀರೆಗಳೆಲ್ಲ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಈಗ ನಾನು ನಿಮಗೆ ಕೊಡ್ತಾ ಇದ್ದೀನಿ ಫಿಫ್ಟಿ ಫಿಫ್ಟಿ ರೇಷ್ಮೆ ಮೂರು ಸಾವಿರದ ಎಂಟುನೂರು ರೂಪಾಯಿ.
ಹ್ಮ್ ಮೂರ್ ಸಾವಿರದ ಎಂಟುನೂರು ರೂಪಾಯಿ ಫಿಫ್ಟಿ ಫಿಫ್ಟಿ ರೇಷ್ಮೆ.
ಫಿಫ್ಟಿ ಫಿಫ್ಟಿ ರೇಷ್ಮೆ.
ಓಕೆ.
ಇದು ಲಾಸ್ಟ್ ಟೈಮ್ ನಾನು ನಿಮಗೆ ಸ್ಟಾಪ್ ಮಾಡಿದ್ದೆ, ಈ ಸಲ ನಾನು ನಿಮಗೆ ಮತ್ತೆ ಕೊಡ್ತಾ ಇದ್ದೀನಿ.
ಹಾಂ ಹಾಂ, ರೀಕಾಲ್ ಮಾಡ್ತಾ ಇದ್ದೀರಾ? ಎಸ್,
ವೆರೈಟಿ ಡಿಫ್ರೆಂಟ್ ಆಗಿ ಕೊಡ್ತಾ ಇದ್ದೀನಿ ಈ ಸಲ.
ರೀಸ್ಟಾಕ್ಸ್ ಮಾಡ್ತಾನೆ ಇರ್ತೀರಲ್ಲ ಸರ್ ಪ್ರತಿ ಸತಿ?
ಎಸ್ ಮೇಡಮ್, ಮಾಡ್ತಾನೆ ಇರ್ತೀನಿ ಮೇಡಮ್. ಎವ್ರಿ ಟೈಮ್ ಸ್ಟಾಕು ನಿಮಗೆ ಸಾವಿರ ಪೀಸ್ ಬೇಕಂದ್ರೆ ರೆಡಿ ಸ್ಟಾಕ್ ಸಿಕ್ಕುತ್ತೆ, ಅಷ್ಟು ಸೆಲೆಕ್ಷನ್ಸ್ ಇದೆ.
ಹ್ಮ್
ಬೆಲೆ ಬಂದು ಮೂರ್ ಸಾವಿರದ ಎಂಟುನೂರು ರೂಪಾಯಿ madam.
Wow, one of the unique saree sir. ಇದ್ರಲ್ಲಿ ಲೈಕ್ ಎಲ್ಲ Collections super ಆಗಿದೆ, ಆಸಮ್ ಡಿಸೈನ್ಸ್, ವೆರೈಟೀಸ್ ಎಲ್ಲ ಚೆನ್ನಾಗಿದೆ.
Beautiful sari madam. Wow, super variety, class variety. ಬನ್ನಿ ಖರೀದಿ ಮಾಡಿ. ಬೆಲೆ ಕೂಡ ತುಂಬಾ ರೀಸನಬಲ್ ಬೆಲೆ, ಮೂರ್ ಸಾವಿರದ ಎಂಟುನೂರು ರೂಪಾಯಿ. ನೀವು ಕ್ವಾಲಿಟಿ ಫೀಲ್ ಮಾಡ್ರೆ ಬೇಡನ ಮಾತೇ ಇಲ್ಲ, ಅಷ್ಟು ಚೆನ್ನಾಗಿದೆ ಕ್ವಾಲಿಟಿ ಇದು. ಇದೆಲ್ಲ ಬಂದು ನಿಮಗೆ ಮೂರ್ ಸಾವಿರದ ಎಂಟುನೂರು ರೂಪಾಯಿ ಆಗಿರುತ್ತೆ ನೋಡಿ.
ಸೂಪರ್ ಆಗಿದೆ ಸರ್. ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, three thousand eight hundred rupees worth ಉಳ್ಳ ಈ ಸೀರೆ ಬೇಕು ಅಂದ್ರೆ ಇದನ್ನ ಕೂಡ ಬಂದು ನೀವು ಶಾಪಿಂಗ್ ಮಾಡಿ.
ನೋಡಿ, ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ ಒಂದು beautiful tissue with contrast variety.
ಹಾಂ ಹಾಂ
ಕುಟ್ಟು ಕಾಂಟ್ರಾಸ್ಟು ಟಿಶ್ಯೂ ಸಾರಿ, ಬಹಳ ಚೆನ್ನಾಗಿದೆ ಮೇಡಮ್ ಸಾರಿ ಮಾತ್ರ. ಇದು ಟಿಶ್ಯೂನಲ್ಲಿ ತುಂಬಾ ರೇರ್ ಪೀಸಸ್ ಇವೆಲ್ಲ. ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಸಖತ್ತಾಗಿ ಬರುತ್ತೆ. ಬಟ್ಟೆನೂ ಕೂಡ ತುಂಬಾ ಸಾಫ್ಟ್ ಆಗಿದೆ.
ಹ್ಞೂ
ಬೆಲೆನೂ ಕೂಡ ತುಂಬಾ ರೀಸನಬಲ್ ಬೆಲೆ, ನಾಲ್ಕು ಸಾವಿರ ರೂಪಾಯಿ madam, Four thousand rupees.
four thousand.
ಈ ಕಾಂಟ್ರಾಸ್ಟ್ ಅಬ್ಸರ್ವ್ ಮಾಡಿ, ಒಂದೊಂದು ಕಾಂಟ್ರಾಸ್ಟು ಒಂದೊಂದು ಥರ ಬರುತ್ತೆ ನೋಡಿ ಎಲ್ಲ.
Yes, obviously sir ಹೇಳ್ದಂಗೆ ತುಂಬಾನೇ ಬ್ಯೂಟಿಫುಲ್ ಅಂಡ್ ಅಫೋರ್ಡಬಲ್ ಪ್ರೈಸಲ್ಲಿ ನಮಗೆ ಒಳ್ಳೆ ಒಳ್ಳೆ ರೇಷ್ಮೆ ಸೀರೆಗಳೆಲ್ಲ ಸಿಗ್ತಾ ಇದೆ. ಈ ಸೀರೆಗಳೆಲ್ಲ ಬೇಕು ಅಂದರೆ ಇದನ್ನ ಕೂಡ ನೀವು ಬಂದು ಸ್ಟೋರ್ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಕೊಬೋದು. ವೆರೈಟೀಸ್ ಜಾಸ್ತಿ ಇದೆ, ಕಲೆಕ್ಷನ್ಸ್ ಜಾಸ್ತಿ ಇದೆ. ಒಂದು ಒಮ್ಮೆ ಶುಭಲಕ್ಷ್ಮಿ ಸಿಲ್ಕ್ಸ್ನ ವಿಸಿಟ್ ಮಾಡಿ ನೀವು ಯಾರು ಬೇಕಾದ್ರೂ ಬಂದು ಶಾಪಿಂಗ್ ಮಾಡ್ಕೊಳ್ಳಿ. ಆನ್ಲೈನ್ ಕೊರಿಯರ್ ಡನ್ಜೋ ಫೆಸಿಲಿಟಿ ಇದೆ. ಈ ಸೀರೆಗಳೇನಾದರೂ ನಿಮಗೆ ಆನ್ಲೈನ್ ಮುಖಾಂತರ ಖರೀದಿ ಮಾಡ್ಕೋಬೇಕು ಅಂದರೂ ಮೋಸ್ಟ್ welcome. Screen ಇರೋ ನಂಬರ್ ಕಾಲ್ ಮಾಡಿ, ಅವರೇ ನಿಮಗೆ ಫೋಟೋ ಸೆಂಡ್ ಮಾಡ್ತಾರೆ ಅಥವಾ ವಿಡಿಯೋ ಕಾಲ್ ಮಾಡ್ತಾರೆ.
ಹೌದು
ಹೇಗೆ ಬೇಕಾದರೂ ನೀವು ಶಾಪಿಂಗ್ ಮಾಡ್ಕೊಬೋದು.
ಸೊ ಇದಲ್ಲದೆ ಇವ್ರದೇ ಆದಂತಹ Instagram ಪೇಜಸ್ ಡೈಲಿ ಅಪ್ಡೇಟ್ಸ್ ಇರುತ್ತೆ. ಅದ್ರಲ್ಲಿ ಕೂಡ ನೀವು ಮೆಸೇಜ್ ಮಾಡಿ, ಡಿ ಎಂ ಮಾಡಿ ನೀವು ಶಾಪಿಂಗ್ ಮಾಡ್ಕೋಬಹುದು. ಸೊ ಈ ಕಲೆಕ್ಷನ್ಸ್ ಎಲ್ಲ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
Beautiful varieties, four thousand rupees madam.
S, ನಾಲ್ಕು ಸಾವಿರ ರೂಪಾಯಿ.
ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ ಒಂದು ಬ್ರೈಡಲ್ ಬ್ರೊಕೆಟ್ ಸಾರಿ. ಇದು ಬಂದು ನೀವು ಆರಾಮಾಗಿ ರಿಸೆಪ್ಷನ್ ಬಿಡೋದು, ಅಷ್ಟು ಚೆನ್ನಾಗಿದೆ.
ಹಾಂ ಹಾಂ
ಯಾಕಂದ್ರೆ ಎಲ್ರು ಒಂದು ಹದಿನೈದು ಇಪ್ಪತ್ತು ಸಾವಿರ ರೂಪಾಯಿ ಸೀರೆನೇ ಉಡ್ಲಿಕ್ಕೆ ಸಾಧ್ಯ ಇಲ್ಲ.
ಅಫೋರ್ಡ್ ಮಾಡಿ.
ಯಾಕಂದ್ರೆ ಕೆಲವ್ರು ನಮ್ಗೆ ಒಂದ್ ನಾಲ್ಕು ಸಾವಿರ ರೂಪಾಯಿ, ಐದು ಸಾವಿರ ರೂಪಾಯಿ ಒಳಗಡೆ ಒಂದು ಗ್ರ್ಯಾಂಡ್ ಸಾರಿ ಬೇಕಪ್ಪ ರಿಸೆಪ್ಷನ್ ಕೊಡೋಂಥದ್ದು, ಬನ್ನಿ ಅಂತವ್ರು ಬನ್ನಿ, ಒಳ್ಳೆ ಸಾರಿ ಕೊಡೋಣ. ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ನಲ್ಲಿ ನಾನು ನಿಮ್ಗೆ ಒಂದು ಬ್ರೈಡಲ್ ಸಾರಿ ಸೆಲೆಕ್ಷನ್ ನ ನಾಲ್ಕೂವರೆ ಸಾವಿರ ರೂಪಾಯಿ ಕೊಡ್ತಾ ಇದ್ದೀನಿ ನೋಡಿ.
ಹ್ಞೂ ವಾವ್,
ಮಸ್ತ್ ಇದೆ ಸಾರಿ.
ಕುಟ್ಟುನಾ ಸರ್ ಇದು?
ಆ ಕುಟ್ಟು ಕಾಂಟ್ರಾಸ್ಟ್ ಬರುತ್ತೆ ನೋಡಿ, ಡ್ಯಾನ್ಸಿಂಗ್ ಡಾಲ್ ಬರುತ್ತೆ ನೋಡಿ, ಬಹಳ ಚೆನ್ನಾಗಿದೆ ಸಾರಿ.
ಓಕೆ. ಹಾಂ ಹಾಂ ಓಕೆ
ಈಗೆಲ್ಲ ಯಾಕಂದ್ರೆ ರಿಸೆಪ್ಷನ್ ಅಲ್ಲಿ ಮದುವೆ ಸ್ಟೇಜ್ ಮೇಲೆ ಡ್ಯಾನ್ಸ್ ಮಾಡೋದು ಕಾಮನ್ ಆಗಿರೋದ್ರಿಂದ ನಾವು ಒಂದು ಡ್ಯಾನ್ಸಿಂಗ್ ಡಾಲ್ನ ಹಾಕ್ಸಿದೀವಿ.
ಓಕೆ
ಇದೆಲ್ಲ ಬಂದು ನಿಮಗೆ ನಾಲ್ಕೂವರೆ ಸಾವಿರ ರೂಪಾಯಿ ಆಗಿರುತ್ತೆ.
ನಾಲ್ಕೂವರೆ. ವಾವ್,
ಕಲರ್ಸು ಡಿಸೈನ್ಸು ಒಂದೊಂದು ಒಂದೊಂದು ತರ ಬರುತ್ತೆ ಮೇಡಮ್ ನೋಡಿ. ಕಂಪ್ಲೀಟ್ ಲೇಟೆಸ್ಟ್ ವೆರೈಟೀಸ್.
ಚೆಕ್ಸ್ ಇದೆ, ಫ್ಲೋರಲ್ ಪ್ಯಾಟರ್ನ್ ಇದೆ.
ಹೌದು, ಎಲ್ಲ ವೆರೈಟೀಸ್ ಬರುತ್ತೆ ನಿಮ್ಗೆ ಇದರಲ್ಲಿ. ಕಂಪ್ಲೀಟ್ ಲೇಟೆಸ್ಟ್ ವೆರೈಟೀಸ್ ಬರುತ್ತೆ.
ಓಕೆ, ಈ ಬ್ಲೂ ಕಲರ್ ಸೀರೆ ಸೂಪರ್ ಆಗಿದೆ ಸರ್.
ಹೌದು, ಯಾಕಂದ್ರೆ ಈಗ ಇದು ಮದುವೆ ಸೀರೆಗಳಾಗಿರೋದ್ರಿಂದ ನಮ್ಮ ಹುಡುಗರುಗಳು ಏನ್ ಮಾಡಿದ್ರೆ ಎಲ್ಲ ಮಿಕ್ಸ್ ಮಾಡಿ ಇಟ್ಟಿದ್ದಾರೆ.
ಹಾಂ
ಈ ಮದುವೆ ಮನೆಯಲ್ಲಿ ಊಟ ಬಡಿಸ್ತಾರೆ ನೋಡಿ, ಫಸ್ಟ್ ಉಪ್ಪು, ಉಪ್ಪಿನಕಾಯಿ, ಹೆಸರು ಬೇಳೆ ಈ ತರ ಹಾಕ್ತಾರಲ್ಲ, ಆ ತರ ಎಲ್ಲ ವೆರೈಟೀಸ್ನು ಇಟ್ಟಿದ್ದಾರೆ.
ಹಾಂ ಹಾಂ ಓಕೆ, ಇದರ ಕಲರ್ಸ್ ಕಾಂಬಿನೇಷನ್ಸ್ ನಮಗೆ.
ಕಲರ್ ಸಿಕ್ಕತ್ತೆ ಮೇಡಮ್. ಯಾಕಂದ್ರೆ ಜಸ್ಟ್ ಇದು ಕಾಂಬಿನೇಷನ್ಸ್ ಎಲ್ಲ ಹೇಗೆ ಅಂತಂದ್ರೆ ಮದುವೆ ಕೂಡ ಸಾರಿ ವೆರೈಟಿ ಆಗಿರ್ಲಿ ಅಂದ್ಬಿಟ್ಟು ಎಲ್ಲಾ ಡಿಸೈನ್ಸ್ ಮಿಕ್ಸ್ ಅಪ್ ಮಾಡಿ ತೋರಿಸಿದ್ವಿ.
ಹ್ಞೂ
ಎಲ್ಲಾದ್ರೂ ಕಲರ್ ಸಿಕ್ಕತ್ತೆ ನಿಮ್ಗೆ, ಎಲ್ಲ ಸೆಟ್ ವೈಸ್ ಕಲರ್ ಸಿಕ್ಕತ್ತೆ.
ಸೂಪರ್ ಸೂಪರ್.
ಜಸ್ಟ್ ನೋಡ್ಲಿಕ್ಕೋಸ್ಕರ ಈ ಡಿಸೈನ್ಸ್ ಅಷ್ಟೇ.
Okay
ಇದೆಲ್ಲ ಬಂದ್ರೆ ನಿಮ್ಗೆ ನಾಲ್ಕೂವರೆ ಸಾವಿರ ರೂಪಾಯಿ ಆಗಿರುತ್ತೆ ಮೇಡಮ್.
ಓಕೆ ಸೊ ಫ್ರೆಂಡ್ಸ್, ಯಾರಿಗಾರು ಈ four thousand five hundred rupees worth ಉಳ್ಳ ಸ್ಯಾರಿ ಬೇಕು ಅಂದರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಮೇಡಮ್ ಮೇಡಮ್ ನೆಕ್ಸ್ಟ್ ನಾನು ನಿಮ್ಗೆ ಒಂದು ಬ್ರೈಡಲ್ ಟಿಶ್ಯೂ ಸಾರಿ ಕೊಡ್ತೇನೆ, celebrity saree, bridal tissue celebrity saree ಇದು.
Wow, ಹಾಂ,
ಇದ್ರ ಬೆಲೆ ಬಂದ್ರೆ ನಿಮಗೆ ಐದು ಸಾವಿರ ರೂಪಾಯಿ ಆಗಿರುತ್ತೆ madam.
Five thousand.
Five thousand rupees. ಮಸ್ತ್ ಐಟಮು, ಬ್ಯೂಟಿಫುಲ್ ಸಾರಿ ನೋಡಿ. ಕಲರ್ಸ್ ಅಬ್ಸರ್ವ್ ಮಾಡಿ ಮೇಡಮ್, ಇದು ಫೈವ್ ತೌಸಂಡ್ ರುಪೀಸ್ಗೆ ಒಳ್ಳೆ ವರ್ತಿರೋ ಸಾರಿ ಇದು ನೋಡಿ. ಇದೆಲ್ಲ ಬಂದ್ರೆ
ಆ್ಯಕ್ಚುಲಾಗಿ ಇದರಲ್ಲೆಲ್ಲ ಕಲರ್ಸ್ ಕಾಂಬಿನೇಷನ್ಸು ಸೂಪರ್ ಆಗಿದೆ ಅಲ್ಲ ಸರ್?
ಮಸ್ತ್ ಇದೆ ಮೇಡಮ್. ಕಲರ್ ಕಾಂಬಿನೇಷನ್ಸ್ ಎಲ್ಲ ತುಂಬಾ ಚೆನ್ನಾಗಿ ಬರುತ್ತೆ. ಎಲ್ಲ ಬ್ರೈಡಲ್ ಸಾರೀಸ್, ಸೆಲೆಬ್ರಿಟಿ ಸಾರೀಸ್.
ಹ್ಞೂ ಸೊ ಫ್ರೆಂಡ್ಸ್ ನೋಡಿ, ಯಾರಿಗಾದ್ರೂ ಬೇಕು ಅಂದರೆ ಈ ಸೀರೆಗಳನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. One of the best unique collections ಅದು. ನನಗಂತೂ ಇದರಲ್ಲಿ ಸಿಗುವಂಥ ಪ್ರತಿ ಸೀರೆಗಳು ಸಿಕ್ಕಾಪಟ್ಟೆ ಇಷ್ಟ ಎಲ್ಲರಿಗೂ. ನಾನು ಕೂಡ ಅಷ್ಟೇ, ಲೈಕ್ ನನ್ನ ಹತ್ರ ಎಷ್ಟೋ ಜನ ಕೇಳ್ತಾ ಇರ್ತಾರೆ ಒಳ್ಳೆ ಕಲೆಕ್ಷನ್ಸ್ ಇರುವಂತಹ ಲೈಕ್ ಸೀರೆಗಳು ಯಾವ್ದಾದ್ರು ಹೇಳಿ ಅಂತ. ನಾನು ಪರ್ಸ್ನಲಿ ನಿಮಗೆ ಹೇಳುವಂಥ ಕಲೆಕ್ಷನ್ಸೇ ಬಂದ್ಬಿಟ್ಟು ಈ semi bridal tissue silk saree. ಸಖತ್ ಅಫೋರ್ಡಬಲ್ ಪ್ರೈಸಲ್ಲಿ ಒಳ್ಳೆ ವೆರೈಟಿ, ಸೇಮ್ ಪ್ಯೂರ್ಗೆ ಟಫ್ ಕೊಡುವಂಥ ಕಲೆಕ್ಷನ್ಸ್ ಇದು.
ಹೌದು,
ಸೊ ಇದು ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಆರಾಮ್ ಉಟ್ರು ಕೂಡ ಒಂದು ಐವತ್ತು ಸಾವಿರ ರೂಪಾಯಿ ಸಾರಿ ತರ ಫೀಲ್ ಆಗುತ್ತೆ ಇದು.
ಎಸ್, ಖಂಡಿತ. ಸೊ ಸೀರೆಗಳೆಲ್ಲ ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಎಸ್ ಮೇಡಮ್, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಮೂರು ಸಾವಿರ ರೂಪಾಯಿಂದ ಸ್ಟಾರ್ಟ್ ಮಾಡಿ ಐದು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ ತೋರಿಸಿದ್ವಿ. ಪ್ರತಿ ದಿವಸ ನಾವು ನಿಮಗೆ ವಿಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇರ್ತೀವಿ. ದಯವಿಟ್ಟು ನೋಡಿ, ಎಂಡ್ವರೆಗೂ ನೋಡ್ಬಿಟ್ಟು ಬಂದು ನಮಗೆ ಸಂತೋಷವಾಗಿ ಆಶೀರ್ವಾದ ಮಾಡಿದ್ದೆ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋನ ನಿಮಗೆ ಮುಗಿಸ್ತಾ ಇದ್ದೀನಿ.
Thank you sir.